ಒಂದು ಸಲ ಈ ತರಕಾರಿಗಳ ನಡುವೆನೇ ಜಗಳ ಪ್ರಾರಂಭ ಆಯಿತು. ಚರ್ಚೆ, ಜೋರು ಚರ್ಚೆ. ನಾನು ಗ್ರೇಟಾ, ನೀನು ಗ್ರೇಟಾ, ಜನ ನನ್ನನ್ನು ಇಷ್ಟಪಡ್ತಾರಾ, ನಿನ್ನನ್ನು ಇಷ್ಟಪಡ್ತಾರಾ? ಎಲ್ರಿಗೂ ಅದೇ ಪ್ರಶ್ನೆ ಆಯಿತು. ಜೊತೆಗೆ ಅವರವ್ರವ್ರವ್ರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ರು, ನಿನಗಿಂತ ನಾನು ಗ್ರೇಟು, ನನ್ನೇ ಇಷ್ಟಪಡೋದು ಅಂತ. ಈ ಮೊದಲಿಗೆ ಟೊಮೊಟೊ ಹಣ್ಣು ಹೇಳ್ತು, ನೋಡ್ದ ಜನ ನನ್ನ ಎಷ್ಟು ಇಷ್ಟಪಡ್ತಾರೆ ಅಂದರೆ ನಾನು ಇಲ್ಲದೆ ಅವ್ರು ಇರೋದೇ ಇಲ್ಲ. ಏನೇ ಸಾಂಬಾರ್ಗಾಗಲಿ ಅಥವಾ ಏನೇ ಒಂದು ಮಾಡಬೇಕು ಅಂದರೂ, ಏ ಟೊಮೊಟೊ ತಗೋಬಾ, ಟೊಮೊಟೊ ತಗೋಬಾ ಅಂತ ನನ್ನ ಕರೀತಾರೆ ಗೊತ್ತಾ, ನಾನೇ ನಿಮಗೆಲ್ಲ ಗ್ರೇಟು ಟೊಮೊಟೊ ಅಂತು. ಆ ಮಾತು ಕೇಳಿ ನುಗ್ಗೆಕಾಯಿಗೆ ಭಾಳನೇ ಸಿಟ್ಟು ಬಂದ್ಬಿಡ್ತು. ಏನು ನೀನಲ್ಲ ದೊಡ್ಡೋನು, ನಿನ್ನನ್ನು ಅವ್ರು ಈಗ ಕರೀತಾ ಇದ್ದಾರೆ, ಮೊದಲು ಯಾರಾದರೂ ನಿನ್ನನ್ನು ಉಪಯೋಗಿಸ್ತಾ ಇದ್ರಾ? ಅದೇನೋ 16ನೇ ಶತಮಾನನೋ 17ನೇ ಶತಮಾನನೋ ಅಂತೆ. ಆ ಪೋರ್ಚುಗೀಸರು ಬಂದರು, ನಿನ್ನನ್ನು ತಗೊಬಂದು ನಮ್ಮ ಮಧ್ಯೆ ಬಿಟ್ಕೊಟ್ರು. ನೀನು ಮೊದಲು ಎಲ್ಲಿ ಬೆಳೀತಾ ಇದ್ದೆ ಗೊತ್ತಿಲ್ವಾ? ತಿಪ್ಪೆ ಮೇಲೆ ಬೆಳೀತಾ ಇದ್ದೆ, ಯಾರು ನಿನ್ನನ್ನು ಮೂಸ್ ನೋಡ್ತಾ ಇರಲಿಲ್ಲ. ಏ ಗೂದೆ ಹಣ್ಣು ಗೂದೆ ಹಣ್ಣು ಅಂತ ಅನ್ನೋರು. ಏನೋ ಇತ್ತೀಚೆಗೆ ಜನಕ್ಕೆ ಗೊತ್ತಾಗ್ತಾ ಇಲ್ಲ, ನಿನ್ನ ಬಳಸ್ತಾ ಇದ್ದಾರೆ, ಅದಕ್ಕೆ ನಾನೇ ಗ್ರೇಟು ಅಂತ ಸುಮ್ಮನೆ ಜಂಬ ಕೊಚ್ಕೊಂಬೇಡ, ನಾನು ಕಣೋ ನಿನಗಿಂತ ಗ್ರೇಟು ಅಂತೂ ನುಗ್ಗೆಕಾಯಿ. ಓಹೋ ಹೋ ಹೋ, ಏನೋ ಅಪ್ಪ ಅಂತ ಗ್ರೇಟ್ ನೀನು. ಏನು ನಾನೇನು ಅಂತ ಗೊತ್ತಿಲ್ವಾ ನಿನಗೆ? ನಾನೊಂದು ಜನಕ್ಕೆ ಎಷ್ಟಿಷ್ಟ ಅಂದರೆ ನಂದು ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಮತ್ತು ನನ್ನನ್ನು ತಿಂದರೆ ಸಾಕು ಎಂಥ ಶಕ್ತಿ ಇಲ್ದವರು ಕೂಡ ಶಕ್ತಿ ಪಡ್ಕೊಂಬಿಡ್ತಾರೆ ಗೊತ್ತಾ? ಸುಮ್ಮನಿರಯ್ಯ, ಗೊತ್ತು ನಿನ್ನ ಯಾರು ತಿಂತಾರೆ. ಎಷ್ಟೋ ಜನಕ್ಕೆ ನುಗ್ಗೆಕಾಯಿ ಅಂದರೆ ನಿನ್ನ ಕಂಡ್ರೆ ಆಗೋದಿಲ್ಲ. ಆ ನುಗ್ಗೆ ಸೊಪ್ಪಿನ ಸಾಂಬಾರು ಬೇಡ, ನುಗ್ಗೆಕಾಯಿ ಸಾಂಬಾರು ಬೇಡ ಅಂತ ಮೂಗು ಮುರಿತಾರೆ. ಏನೋ ಬಡಾಯಿ ಕೊಚ್ಕೊಂತ ನೀವನು. ಹಾಗಂತೂ ಬೆಂಡೆಕಾಯಿ. ಓಹೋ ಹೋ ಹೋ, ಏನು ಮತ್ತು ನಿಂದು ಗ್ರೇಟು? ನಂದ? ನಾನು ನೋಡು, ನಾನು ಹೆಂಗಿದ್ದೀನಿ ಗೊತ್ತಾ? ನೋಡೋದಕ್ಕೆ ಸಪೂರ್ವಾಗಿದ್ದೀನಿ, ಬೆರಳನ್ನು ಹೋಲ್ತೀನಿ ಅಷ್ಟೇ ನಾನು ನೋಡು. ಇಂಥ ನನ್ನನ್ನು ಜನ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ? ನನ್ನಲ್ಲಿರುವಂತಹ ಆ ಲೋಳೆ ಲೋಳೆ ಥರ ರಸ ಇದೆಯಲ್ಲ, ಅದೇ ಎಷ್ಟೋ ಜನಕ್ಕೆ ಭಾಳ ಇಷ್ಟ. ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಮತ್ತು ಅವ್ರಿಗೆ ಏನೇನು ಬೇಕೋ ಎಲ್ಲ ಫ್ರೈಗಿ ಎಲ್ಲ ಮಾಡ್ಕೊಂಡು ತಿಂತಾರೆ ಗೊತ್ತಾ ನನ್ನ. ಎಷ್ಟೋ ಜನ ಬೆಂಡೆಕಾಯಿ ಪಲ್ಯ ಮಾಡಿಸ್ರಿ ಮದುವೆಗಳಿಗೆ ಅಂತಾರೆ ಗೊತ್ತಾ? ನಿಂದಲ್ಲ ಗ್ರೇಟು, ನಂದು. ಶುರು ಹಚ್ಕೊಂತು ಪಡವಲ್ಕಾಯಿ. ಏನು ಗ್ರೇಟ್ ನಿಂದು? ನಾನು ಹೇಗಿದ್ದೀನಿ ಗೊತ್ತಾ? ನೀನಾದರೂ ಸಪೂರ್ವಾಗಿದೀಯ, ನಾನು ಬಳ್ಕೋ ಬಳ್ಳಿ ಹಾಗಿದ್ದೀನಿ ಆಯಿತಾ? ನನ್ನನ್ನು ಹಾವನ್ನು ಹೋಲುತ್ತೆ ಪಡವಲಕಾಯಿ ಅಂತ ಅಂತಾರೆ. ಆದರೆ ನನಗೇನಾದರೂ ಪಲ್ಯ ಮಾಡಿ ತಿಂದರೆ ಅಥವಾ ಸಾಂಬಾರಿಗೇನಾದರೂ ಹಾಕಿದ್ರೆ ಅದ್ಭುತ ಬಿಡಿರಿ ರುಚಿ ಅಂತಾರೆ ಗೊತ್ತಾ. ಅದನ್ನು ಕೇಳಿಸ್ಕೊಂಡು ನನಗೆ ನಾನೇ ಹೆಮ್ಮೆ ಪಟ್ಕೊಂಡಿದ್ದೀನಿ. ಅಂತೂ ನನಗೆ ಆ ದೇವರು ಇಂಥ ಒಂದು ರುಚಿ ಕೊಡೋ ಶಕ್ತಿ ಕೊಟ್ಟಿದ್ದಾನಲ್ಲ ಅಂತ ಆಹಾಹಾಹಾ ಅಂತು. ಆವಾಗ ಸೌತೆಕಾಯಿ ಅಲ್ಲೇ ಇದ್ದಿದ್ದು ಮುಸಿ ಮುಸಿ ನಗ್ತಾ ಇತ್ತು. ಯಾಕೆ, ಏನಾಯಿತು? ಸೌತೆಕಾಯಿನ ಕೇಳ್ತು ಪಡವಲಕಾಯಿ. ಅಯ್ಯೋ, ಪಡವಲಕಾಯಿ ಅಂದರೆ ಜನ ಮಾರು ದೂರ ಓಡೋಗ್ತಾರೆ, ನಿನಗಿನ್ನೂ ಗೊತ್ತಿಲ್ಲ. ನೀನೇ ಗ್ರೇಟು ಅಂದ್ಕೊಂತ ಇದೀಯ ಬಿಟ್ಟರೆ ನಿನ್ನಲ್ಲಿ ಯಾವ ಸಾರನೂ ಇಲ್ಲ, ಸತ್ವನೂ ಇಲ್ಲ. ಜನ ಸುಮ್ಮನೆ ಯಾವುದೂ ಸಿಗದೆ ಇರಬೇಕಾದ್ರೆ ಪಡವಲಕಾಯ ಓಲಿ ಇದನ್ನೇ ಕೊಡ್ರಪ್ಪ ಅಂತಾರೆ ಹೊರ್ತು ಅಯ್ಯೋ ಪಡವಲಕಾಯಿ ಕೊಡಿ ಪಡವಲಕಾಯಿ ಕೊಡಿ ಅಂತ ಯಾರೂ ಅನ್ನಲ್ಲ. ಇನ್ನು ನನ್ನ ನೋಡು, ಸೌತೆಕಾಯಿ ಕರುಮ್ ಕುರುಮ್ ಅಂತ ನನ್ನನ್ನು ತಿಂತಾರೆ ಗೊತ್ತಾ? ಯಾಕಂತೀಯ? ನಾನು ಬರೀ ನಿಮ್ಮ ಥರ ಸಸ್ಯಾಹಾರಿ ಊಟಗಳಿಗೆ ಅಲ್ಲ, ಮಾಂಸಾಹಾರಿ ಊಟಕ್ಕೂ ಬೇಕು. ಏನೇ ಊಟ ಆದರೂ ಒಂದು ಸೌತೆಕಾಯಿ ಹಚ್ಕೊಡ್ರಿ ತಿನ್ನೋಣ ಅಂತಾರೆ. ಸೌತೆಕಾಯಿ ಪೀಸ್ ಇದ್ದರೆ ಅವ್ರಿಗೆ ಒಂಥರ ಊಟ ಎಲ್ಲ ಸಮಾಧಾನ ಆಗೋದು. ಕೋಸಂಬರಿಗೆ ಬೇಕು ನಾನು, ಮಜ್ಜಿಗೆಗೆ ಬೇಕು ನಾನು, ಎಲ್ಲದಕ್ಕೂ ಹಾಕ್ಕೊಂತಾರೆ. ನನ್ನನ್ನು ಹಾಕ್ಕೊಂಡೇ ಇರೋವಂತಹ ಪದಾರ್ಥನೇ ಇಲ್ಲ ಗೊತ್ತಾ? ಅಷ್ಟು ಟೇಸ್ಟಿ ನಾನು, ಮತ್ತು ಜನ ನನ್ನನ್ನು ಅಷ್ಟೊಂದು ಇಷ್ಟಪಡ್ತಾರೆ. ನಿಮ್ಮನ್ನೆಲ್ಲ ಬೇಕಾದ್ರೂ ಬಿಟ್ಬಿಡ್ತಾರೆ, ಸೌತೆಕಾಯಿನ ಮಾತ್ರ ಬಿಡೋದಿಲ್ಲ ಗೊತ್ತಾ? ಅಂದರೆ ನನ್ನನ್ನು ಮಾತ್ರ ಬಿಡೋದಿಲ್ಲ, ಅಷ್ಟು ನನ್ನ ಮೇಲೆ ಪ್ರೀತಿ ಅವರಿಗೆ. ಆ ಸೌತೆಕಾಯಿ ಮಾತನ್ನು ಕೇಳಿ ಉರ್ಕೊಂಡಿದ್ದು ಮಾತ್ರ ಮೆಣಸಿನ್ಕಾಯಿ. ಏ ಗೊತ್ತು ಗೊತ್ತು ಸುಮ್ಮನಿರ, ಓ ಏನು ಇವನಿಗೆ ಇವನೇ ಕುಚ್ಕೊತಾನೆ, ನನ್ನೇನು ಕಡಿಮೆ ಅಂದ್ಕೊಂಡಿದ್ದೀಯೇನೋ? ನಾನು ಮೆಣಸಿನ್ಕಾಯಿ ಗೊತ್ತಲ್ವಾ, ನಾನಿಲ್ಲದೇ ಇದ್ದರೆ ಸಾಂಬಾರಿಗೆ ರುಚಿನೇ ಇಲ್ಲ, ಟೇಸ್ಟ್ಲೆಸ್ ಅದು. ಖಾರ ಇರಬೇಕು. ಎಷ್ಟೋ ಜನ ಮುದ್ದೆ ಮಾಡಲಿ ಪಕ್ಕದಲ್ಲೊಂದು ಮೆಣಸಿನ್ಕಾಯಿ ಕೊಡ್ರಿ ಅಂತಾರೆ. ಅಕಸ್ಮಾತ್ ಸಾಂಬಾರು ಏನಾದರೂ ಉಪ್ಪು ಕಡಿಮೆ ಆಯಿತಾ, ಖಾರ ಕಡಿಮೆ ಆಯಿತಾ, ಪರವಾಗಿಲ್ಲ ಹಸಿಮೆಣ್ಸಿನ್ಕಾಯಿ ಇದ್ದರೆ ಕೊಡ್ರಿ, ಅದನ್ನೇ ಹಂಚ್ಕೊಂಡು ತಿಂತೀನಿ ಅಂತಾರೆ. ಇನ್ನು ನನ್ನರಲ್ಲಿ ಬೋಂಡ ಬಜ್ಜಿ ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ ಗೊತ್ತಾ? ಆಹಾಹಾಹಾ ಅಂತಾರೆ, ಬಾಯಲ್ಲಿ ಜೊಲ್ ಸುರಿಸ್ತಾರೆ ನನ್ನ ಕಂಡ್ರೆ. ಅಂದಮೇಲೆ ನಾನು ತಾನೇ ನಿಮ್ಗೆಲ್ಲರಿಗಿಂತ ದೊಡ್ಡೋನು ಅಂತೂ ಮೆಣಸಿನ್ಕಾಯಿ. ಓ ನೀನು ದೊಡ್ಡನಾದರೆ ನಾವೇನಿಲ್ಲಿ, ನಾವೇನು ಮಾಡಬೇಕು? ನಿನಗಿಂತ ದೊಡ್ಡೋನು ನಾನು, ಬಾಳೆಕಾಯಿ ಗೊತ್ತಾ? ಏನು ದೊಡ್ಡೋನು? ನಿನ್ನನ್ನು ಎಷ್ಟೋ ಜನ ಮೆಣಸಿನ್ಕಾಯಿ ಬಜ್ಜಿನ ಬೇಡಪ್ಪ ಬೇಡ, ಖಾರ ತಿಂದರೆ ಸಾಕು ಹೊಟ್ಟೆಲ್ಲ ಉರಿಯುತ್ತೆ, ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಎಲ್ಲನೂ ಶುರುವಾಗುತ್ತೆ, ಬೆಳಗ್ಗೆ ಹೊತ್ತು ಹೋಗೋಕ್ಕೂ ಆಗಲ್ಲ ಸರಿಯಾಗಿ, ಉರಿನೋ ಉರಿ. ಆ ಮೆಣಸಿನ್ಕಾಯಿನ ಸೈಡ್ಗಿಟ್ಬಿಟ್ರಿ, ಹಸಿಮೆಣ್ಸಿನ್ಕಾಯಿ ಸೈಡ್ಗಿಟ್ಬಿಟ್ಟು ಅದನ್ನು ಕೆಂಪು ಮೆಣಸಿನ್ಕಾಯೋ ಇಲ್ವಾ ಸ್ವಲ್ಪ ಖಾರ ಹಾಕ್ಬಿಟ್ಟು ಸಾಂಬಾರು ಮಾಡ್ರಪ್ಪ ನನಗೆ, ಇದ್ಯಾವುದೂ ಬೇಡ. ಬಜ್ಜಿ ಗಿಜ್ಜಿ ತಿನ್ನಲ್ವಾ ಅಂತ ಏನಾದರೂ ಮನೆ ಕೇಳಿದ್ರೆ, ಏ ಅದ್ರದ್ದು ಬಜ್ಜಿ ಯಾಕೆ, ಈ ಬಾಳೆಕಾಯ್ದು ಏನಾದರೂ ಬಜ್ಜಿ ಮಾಡಿಕೊಡು ಅಂತಾರೆ. ಬಾಳೆಕಾಯಿ ಬಜ್ಜಿ ಅಂದರೆ ಚಪ್ಪರ್ಸ್ಕೊಂಡು ತಿಂತಾರೆ. ನಿಂಗಿನ್ನೂ ಗೊತ್ತಿಲ್ಲ, ಕೇರಳ ಕಡೆ ನಾನೇ ಫೇಮಸ್ಸು. ಕೇರಳದವರು ನನ್ನ ಚಿಪ್ಸು ನನ್ನ ಬಜ್ಜಿ ಬಿಟ್ಟರೆ ಬೇರೆ ಏನೂ ತಿನ್ನಲ್ಲ ಹೆಚ್ಚಿಗೆ ಗೊತ್ತಾ?
ಆಯ್ತಪ್ಪ, ಏನು ಇವನೊಬ್ಬನೇ ಅನ್ನಂಗೆ. ನೀವೆಲ್ಲ ಅಲ್ಲ ಕಣ್ರೋ, ನನ್ನ ನೋಡ್ರೋ, ನಾನು ನಿಂಬೆಕಾಯಿ ಇದ್ದೀನಲ್ಲ, ನಾನು ಬಹಳ ಗ್ರೇಟು ಅಂತು. ನಿಂಬೆಹಣ್ಣ ನೀನಾ, ನೀನು ಯಾಕೆ ಗ್ರೇಟು ಕೇಳ್ತು. ಕೇಳಿದ್ರು ಎಲ್ಲರೂ. ನಾನು ಯಾಕೆ ಗ್ರೇಟಾ? ಅಯ್ಯೋ ದಡ್ರ, ನಿಮಗೇನಾದರೂ ಖಾರ ಆಯಿತು ಅಥವಾ ಏನಾದರೂ ಉಷ್ಣ ಆಯಿತು ಜನಕ್ಕೆ, ಅಥವಾ ಬೇರೇನೋ ಟೇಸ್ಟ್ ಕಡಿಮೆ ಆಯಿತು, ಹುಳಿ ಕಡಿಮೆ ಆಯಿತು, ಜನ ಏನು ಮಾಡ್ತಾರೆ ಗೊತ್ತಾ? ನನ್ನನ್ನು ಹಿಂಡ್ಕಂತಾರೆ ಮೇಲೆಲ್ಲ. ಉಷ್ಣ ಪಿತ್ತ ಯಾವುದೇ ಹೆಚ್ಚಿಗೆ ಆಗಲಿ ನನ್ನನ್ನು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ನಾನ್ ವೆಜ್ ಅಂದರೆ ಮಾಂಸಾಹಾರದ ಅಡುಗೆಗೂ ಕೂಡ ನಾನು ಇರಲೇಬೇಕು. ನಾನು ಇಲ್ಲದೇ ಇದ್ದರೆ ಏ ನಿಂಬೆಹಣ್ಣು ತಾಂಬರ್ರಿ ಮೊದಲು ಅಂತಾರೆ. ಅಷ್ಟೇ ಯಾಕಪ್ಪ, ನಾನು ಚಿತ್ರಾನ್ನಕ್ಕೂ ಬೇಕು, ನಾನಿಲ್ಲದೆ ಚಿತ್ರಾನ್ನ ಮಾಡೋಕ್ಕೆ ಆಗೋದಿಲ್ಲ. ಹೋಗಲಿ, ಚಿತ್ರಾನ್ನ ಮಾಡಿದ್ರು ಕೆಲವರು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ ಅಂತ ಅಂತಾರೆ. ಆದರೆ ಮಾವಿನಕಾಯಿ ಚಿತ್ರಾನ್ನಕ್ಕೂ ಕೂಡ ನಾನಿದ್ದರೆ ಅವ್ರಿಗೆ ಒಂಥರ ನೆಮ್ಮದಿ. ಅದು ಬಿಡು ಹೋಗಲಿ. ಅದಾದ ಮೇಲೆ ಈ ಅದೇನೋ ದೃಷ್ಟಿ ತೆಗಿತಾರಲ್ಲಪ್ಪ, ಮೂರು ದಾರಿ ಕೂಡಿರೋದಾಗಲಿ ಅಥವಾ ಎಲ್ಲನಾಗಲಿ ದೃಷ್ಟಿ ತೆಗಿತಾರಲ್ಲ, ದೇವ್ರಿಗೆ ದೃಷ್ಟಿ ತೆಗೆದ್ರು ಕೂಡ ನನ್ನನ್ನೇ ಉಪಯೋಗಿಸೋದು. ಏ ನಿಂಬೆಹಣ್ಣು ತಾಂಬರ್ರಿ ಅಂತಾರೆ, ಹಾಗಲಕಾಯಿ ತಾಂಬರ್ರಿ, ಬೆಂಡೆಕಾಯಿ ತಾಂಬರ್ರಿ, ಸೌತೆಕಾಯಿ ತಾಂಬರ್ರಿ ಅಂತಾರ. ಅಂದಮೇಲೆ ನಿಮ್ಮೆಲ್ಲರಿಗಿಂತ ಗ್ರೇಟು ನಾನೇ ತಾನೇ ಅಂತು. ಇದೆಲ್ಲ ಮಾತುಗಳನ್ನ ಕೇಳಿಸ್ಕೊತಾ ಇದ್ದಂತಹ ಹಾಗಲಕಾಯಿ ಮಾತ್ರ ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇತ್ತು. ಅಯ್ಯೋ, ನಾವೆಲ್ಲ ಇಷ್ಟೊಂದು ಬಡಾಯಿ ಕೊಚ್ಕೊತಾ ಇದ್ದೀವಿ, ಈ ಹಾಗಲಕಾಯಿ ಮಾತ್ರ ಯಾಕೆ ಅಳ್ತಾ ಇದೆ? ಎಲ್ಲರೂ ಹೋಗಿ ಕೇಳಿದ್ರು, ಯಾಕೆ ಹಿಂಗೆ ಅಳ್ತಾ ಇದೀಯಾ ಅಂತ. ಅಲ್ಲ, ನೀವೆಲ್ಲ ಏನೋ ನಿಮ್ಮ ನಿಮ್ಮ ಇಷ್ಟನ ಹೇಳ್ಕೊಂಡ್ರಿ ಅಥವಾ ನೀವು ನೀವು ಹೆಂಗೆ ಗ್ರೇಟು ಅಂತ ಹೇಳ್ಕೊಂಡ್ರಿ, ಆದರೆ ನನ್ನ ನೋಡು ಯಾರೊಬ್ಬರೂ ಇಷ್ಟಪಡೋದಿಲ್ಲ. ನಾನು ಬೇಡ ಅಂತ ಅಂತಲೇ ಅಂತಾರೆ ಎಲ್ಲ, ನಾನು ಬೇಡ ಅಂತಲೇ ಅಂತಾರೆ, ಆದರೆ ನಾನಿಲ್ಲದೆ ಅವ್ರು ಮಾತ್ರ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಹೆಂಗೆ ಎಲ್ಲರೂ ಕೇಳಿದ್ರು. ಈಗ ಮಾವಿನಕಾಯಿನೂ ಸೇರ್ಕೊಂಡಿತ್ತು. ನಂದ್ರಲ್ಲೂ ಚಿತ್ರಾನ್ನ ಮಾಡ್ತಾರೆ, ಅಷ್ಟೇ ಅಲ್ಲ ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಾರೆ. ಹೆಂಗಿರುತ್ತೆ ಗೊತ್ತಾ ಉಪ್ಪಿನಕಾಯಿ? ನಿಮ್ಮೆಲ್ಲರಿಗಿಂತ ನನ್ನ ಉಪ್ಪಿನಕಾಯಿ ಟೇಸ್ಟು ಅಂತಾರೆ, ನೀನು ಮಾತ್ರ ಹೆಂಗೆ ಗ್ರೇಟು? ಮಾವಿನಕಾಯಿ ಕೇಳ್ತು. ಅದಕ್ಕೆ ಹಾಗಲಕಾಯಿ ನಿಮ್ಮನ್ನೆಲ್ಲ ತಿಂತಾರೆ, ಬೆಂಡೆಕಾಯಿ ತಿಂತಾರೆ, ಪಡವಲಕಾಯಿ ತಿಂತಾರೆ, ಸೌತೆಕಾಯಿ ತಿಂತಾರೆ, ಈ ಮೆಣಸಿನ್ಕಾಯಿ ತಿಂತಾರೆ, ಬಾಳೆಕಾಯಿ ತಿಂತಾರೆ, ಎಲ್ಲನೂ ತಿಂತಾರೆ. ಆದರೆ ಜನಕ್ಕೆ ಇವತ್ತೇನಾಗಿದೆ ಗೊತ್ತಾ? ಒಳ್ಳೆ ಊಟನೇ ಸಿಗ್ತಾ ಇಲ್ಲ, ಜೊತೆಗೆ ನೆಮ್ಮದಿ ಇಲ್ಲ, ಖುಷಿ ಇಲ್ಲ, ಸಂತೋಷ ಇಲ್ಲ. ಅದಕ್ಕೇನು ಮಾಡ್ತಾರೆ, ಆ ಒತ್ತಡದಲ್ಲಿ ಅತಿ ಚಿಕ್ಕ ವಯಸ್ಸಿಗೆ BP, sugar ಇಂಥದನ್ನೆಲ್ಲ ಬರ್ಸ್ಕೊಳ್ತಾರೆ. ಶುಗರ್ ಬಂದರೆ ಗೊತ್ತಲ್ಲ, ಜನ ಹೇಳೋದು ಒಂದೇ ಒಂದು, ಹಾಗಲಕಾಯಿ ತಿಂದ್ರಿ, ಅದು ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ಅದು ಹಾಗಲಕಾಯಿ ಅಂತಾರೆ. ಶುಗರ್ ಬಂದಿರೋರ್ಗೂ ನಾನು ಬೇಕು, ಶುಗರ್ ಬರದೇ ಇರೋರು ಎಷ್ಟೋ ಜನ ನನ್ನನ್ನು ಇಷ್ಟಪಡ್ತಾರೆ. ಆದರೂ ಕೂಡ ನೀವು ಯಾರೂ ನನ್ನ ಬಗ್ಗೆ ಮಾತನಾಡಲಿಲ್ವಲ್ಲ, ಅದಕ್ಕೆ ಬೇಜಾರಾಯಿತು ನನಗೆ ಅಳು ಬಂದ್ಬಿಡ್ತು ಅಂತ ಅಂತಾರೆ. ಬೆಂಡೆಕಾಯಿ ನಿನ್ನಷ್ಟೇ ಅಲ್ಲ, ಶುಗರ್ ಬಂದರೆ ನನ್ನೂ ತಿಂತಾರೆ, ಅದ್ರಾಗೇನು ಗ್ರೇಟು? ಅದೇನು ಗ್ರೇಟ್ ಅಲ್ಲ, ಆದರೆ ನಾನಿದ್ದರೆ ತಾನೇ, ಕಹಿ ಇದ್ದರೆ ತಾನೇ ಸಿಹಿಗೆ ಬೆಲೆ. ಕಹಿನೇ ಇಲ್ಲದ ಮೇಲೆ ಸಿಹಿಗೆ ಬೆಲೆ ಎಲ್ಲಿರುತ್ತೆ ಕೇಳ್ತು ಹಾಗಲಕಾಯಿ. ಏನೋ ನಿಂದು ವ್ಯರ್ಥವಾದ ಅಂತ ಎಲ್ಲರೂ ಮೂಗು ಮುರಿದು. ಸ್ನೇಹಿತರೆ, ಇದೊಂದು ತಮಾಷೆಯ ಕಥೆಯಷ್ಟೇ. ಇದರಲ್ಲಿ ಇನ್ನೂ ಹಲವು ತರಕಾರಿಗಳು ಬಿಟ್ಟು ಹೋಗಿರಬಹುದು. ಅಂದರೆ ಕ್ಯಾರೆಟು, ಮೂಲಂಗಿ. ಕೆಲವರು ಕ್ಯಾರೆಟ್ನ ಇಷ್ಟಪಡ್ತಾರೆ, ಅದು ಕಣ್ಣಿಗೆ ಒಳ್ಳೆಯದು ಅಂತ. ಕೆಲವರು ಮೂಲಂಗಿನ ಇಷ್ಟಪಡ್ತಾರೆ, ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇನ್ನು ಕೆಲವರಿಗೆ ಇವೆರಡೂ ಇಷ್ಟ ಆಗೋದಿಲ್ಲ. ಇನ್ನು ಗೆಣಸು, ಬೀಟ್ರೋಟು, ಈರುಳ್ಳಿ ಎಲ್ಲವೂ ಕೂಡ ಅದರದ್ದೇ ಆದ ಸ್ಪೆಷಾಲಿಟಿ ಹೊಂದಿವೆ. ನಿಮಗೆ ಈ ಎಲ್ಲ ತರಕಾರಿಗಳ ಬಗ್ಗೆ ಏನನ್ಸುತ್ತೆ ಮತ್ತು ಈ ಒಂದು ತಮಾಷೆಯ ಕಥೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.